Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ ಸಿಂಪಲ್ಲಾಗಿ. ಹಾಗಾಗಿ ಇವಾಗ ಸಾಂಬಾರು ಮಾಡಬೇಕು. ಹಿತ್ಕಿದ ಬೇಳೆ ಇದೆ, ಅಂದರೆ ಅವರೆಕಾಯಿನ ಹಿತ್ಕಿ ಮಡಗಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಟ್ಟೆ ಹಾಕ್ಬಿಟ್ಟು ಹಿತ್ಕಿದ ಬೇಳೆ ಮೊಟ್ಟೆ ಸಾಂಬಾರು ಮಾಡೋಣ ಅಂತ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
hikitdbelesambar ಮಾಡೋಕ್ಕೆ ನಾನಿಲ್ಲಿ ಫಸ್ಟು ಒಂದು ಮಸಾಲೆನ ಹುರ್ಕೋಬೇಕು. ಅದಕ್ಕೆ ಇವಾಗ ಒಂದು ಬಾಣಲಿಗೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಈರುಳ್ಳಿ, ದಪ್ಪ ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಎರಡು ಲವಂಗ, ಒಂದು ಪೀಸ್ ಚಕ್ಕೆ ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಗಸಗಸೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಮಸಾಲ ಪೌಡರ್ಸ್ನ ಹಾಕಬೇಕು. ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಒಂದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಇವಾಗ ನಾನು ಒಂದು ಸ್ಪೂನ್ ಅಷ್ಟು ಹುರ್ಗಡ್ಲೆನ ಹಾಕ್ಕೊತಿದ್ದೀನಿ. ಹುರ್ಗಡ್ಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಫ್ಲೇಮ್ನ ಆಫ್ ಮಾಡಿ ತಣ್ಣಗೆ ಬಿಡ ತಣ್ಣಗಾಗೋಕ್ಕೆ ಬಿಡಬೇಕು. ಇವಾಗ ಅದು ತಣ್ಣಗಾದ್ಮೇಲೆ ಅದಕ್ಕೆ ಒಂದೆರಡು ಟೊಮೊಟೊನ ಹಾಕ್ಕೊಂಡು ಇವಾಗ ಮಿಕ್ಸಿ ಜಾರ್ಗೆ ನಾನು ಒಂದು ಮೂರು ಸ್ಪೂನಷ್ಟು ಕಾಯಿನ ಹಾಕ್ಕೊಂಡಿದ್ದೀನಿ. ಕಾಯಿ ಮತ್ತು ಹುರಿದಿದ್ನಲ್ಲ ಮಸಾಲ ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ರು ನುಣ್ಣಗೆ ರುಬ್ಕೊಂಬರ್ತೀನಿ. ಇವಾಗ ಫುಲ್ಲು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಅದೇ ಬಾಣಲಿಗೆ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಒಂದು ಈರುಳ್ಳಿ, ಸಣ್ಣ ಈರುಳ್ಳಿ ಇದು ಸಣ್ಣ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿನ ಸ್ವಲ್ಪ ಬಾಡಿಸ್ಕೋಬೇಕು. ಈರುಳ್ಳಿ ಸ್ವಲ್ಪ ಬಾಡಿಸ್ಕೊತಿದ್ದಂಗೆ ಇವಾಗ ಹಿತ್ಕಿದ ಬೇಳೆ ಅವರೆಕಾಳನ್ನ ಹಿತ್ಕಿ ಇಟ್ಕೊಂಡಿರ್ತೀವಲ್ಲ, ಆ ಹಿತ್ಕಿದ ಬೇಳೆನ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಿತ್ಕಿದ ಬೇಳೆನ ನೀವು ಎಣ್ಣೆಯಲ್ಲಿ ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದೇನಿಲ್ಲ ಅಂದರೂ ಒಂದು ಐದು ನಿಮಿಷನಾದರೂ ಫ್ರೈ ಮಾಡ್ತೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಸ್ವಲ್ಪ ಹಿತ್ಕಿದ ಬೇಳೆ ಬೇಯುತ್ತೆ. ಇವಾಗ ಒಂದು ಐದು ನಿಮಿಷ ಆಗಿದೆ. ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲ ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಹಾಗೇ ಫ್ರೈ ಮಾಡ್ಕೊತೀನಿ. ಹಾಗೆ ಫ್ರೈ ಮಾಡಿಕೊಂಡು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋ ರೀತಿಲಿ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇವಾಗಲೇ ನೀರೇನು ಹಾಕಲ್ಲ ನಾನು. ಒಂದು ನಿಮಿಷ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ನಾನು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊತಿದ್ದೀನಿ. ಯೂಶ್ವಲಿ ಇದು ಹಿತ್ಕಿದ ಬೇಳೆ ಮೊಟ್ಟೆ ಸಾಂಬಾರು ಆಗಿರೋದ್ರಿಂದ ಸ್ವಲ್ಪ ತೆಳ್ಳಗಿರಬೇಕು. ಆಮೇಲೆ ಮೊಟ್ಟೆ ಎಲ್ಲ ಹಾಕಿದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾನು ಇಲ್ಲಿ ಫಸ್ಟು ನಾನು ತೆಳ್ಳಗೆ ಮಾಡ್ಕೊತಿದ್ದೀನಿ. ಇವಾಗ ನೀರು ಹಾಕ್ಕೊಂಡು ನನಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಹೆಚ್ಚಿಸ್ಕೊಂಡಿದ್ದೀನಿ ನೋಡಿ, ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಇದು ಕುದ್ದಷ್ಟು ಟೇಸ್ಟ್ ಇರುತ್ತೆ.
ಇವಾಗ ಇಲ್ಲಿ ಮಸಾಲೆ ಬೇಯ್ತಿದೆ. ಅಷ್ಟೊತ್ತಿಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಪೂರಿ ಚೆನ್ನಾಗಿರುತ್ತೆ. ಪೂರಿನೂ ಅಷ್ಟೇ, ದೋಸೆನೂ ಚೆನ್ನಾಗಿರುತ್ತೆ, ಚಪಾತಿನೂ ಚೆನ್ನಾಗಿರುತ್ತೆ, ಮತ್ತು ಮುದ್ದೆನೂ ಸಹ ಚೆನ್ನಾಗಿರುತ್ತೆ. ಇವ್ ನಿನ್ನೆ ದೋಸೆ ತಿಂದಿರೋದ್ರಿಂದ ಇವತ್ತಿನ ದೋಸೆ, ಹಾಗಾಗಿ ಇವಾಗ ದಿಢೀರಂತ ದೋಸೆನೂ ಸಹ ಮಾಡ್ಕೊಳಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಇವಾಗ ಪೂರಿ ಮಾಡೋಣ ಅಂತ. ನಂಗೆ ಚಪಾತಿ ಏನು ಇಷ್ಟು ಇಷ್ಟ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಪೂರಿ ಮಾಡಿಬಿಡೋಣ ಅಂದ್ಬಿಟ್ಟು ಕಳಿಸ್ತಾ ಇದ್ದೀನಿ. ಹಸ್ಬೆಂಡು ಸಹ ಬಾಕ್ಸ್ ತೊಗೊಂಡೋಗಿಲ್ಲ, ಯಾಕಂದರೆ ಉಪ್ಪಿಟ್ಟು ಮಾಡಿದ್ನಲ್ಲ, ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಸ್ವಲ್ಪ ಮಧ್ಯಾಹ್ನಕ್ಕೆ ಹಸ್ಬೆಂಡ್ ಬಂದರೆ ಅವ್ರಿಗೆ ಮತ್ತು ನನಗೆ ನನ್ನ ಮಗಂಗೆ ಅಂದ್ಬಿಟ್ಟು, ಅವ್ರೇನಾದ್ರು ಬಂದಿಲ್ಲ ಅಂದರೆ ನನಗೆ ನನ್ನ ಮಗಂಗೆ ಮಧ್ಯಾಹ್ನಕ್ಕೆ ಊಟಕ್ಕಾಗುತ್ತೆ. ಇದು ಮಸಾಲೆದು ಎಲ್ಲ ಹುರ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತೇನು ಕುದುರಿಸೋಷ್ಟು ಏನಿಲ್ಲ. ಅದು ಕಾಳು ಹಾಕಿದೀವಲ್ಲ ಹಿತ್ಕಿದ ಬೇಳೆ, ಅದು ಬೇಯಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ ಮಾತ್ರ. ಇಲ್ಲಿ ಮೊಟ್ಟೆನೂ ಸಹ ಬೇಯಿಸಿ ಇಟ್ಕೊಂಡಿದ್ದೀನಿ. ಅಂದರೆ ನಮ್ಮ ಮನೇಲಿ ಮೊಟ್ಟೆನ ಬೇಯಿಸ್ಬಿಟ್ಟು ಹಾಕಿದ್ರೆ ಇಷ್ಟಪಡ್ತಾರೆ, ನನಗೆ ಒಡೆದ್ಬಿಟ್ಟು ಸಾಂಬಾರು ಒಳಗೆ ಚೆನ್ನಾಗಿ ಬೇಯುತ್ತಲ್ಲ ಅದು ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ಗೆ ಮತ್ತು ಮಗಂಗೆ ಅಂದ್ಬಿಟ್ಟು ಮೊಟ್ಟೆನ ಬೇಯಿಸಿದ್ದೀನಿ. ನನಗೆ ಮೊಟ್ಟೆನ ಸಾಂಬಾರೊಳಗೆ ಹೊಡ್ಕೊಂಡು ಬೇಯಿಸ್ಕೊತೀನಿ. ಇವಾಗ ಪೂರಿಗೆ ಹಿಟ್ಟು ಕಲಸಿದ್ದಾಯ್ತು, ಇವಾಗ ಶಿಫ್ಟ್ ಮಾಡಿಬಿಡ್ತೀನಿ. ಪೂರಿಗೆಲ್ಲ ಆಗ ಲಟ್ಟಿಸಿ ಆಗ ಕರೆದ್ರೇನೆ ಚೆನ್ನಾಗಿರುತ್ತೆ, ಉಬ್ಬುತ್ತೆ ಚೆನ್ನಾಗಿ. ಅದರ್ವೈಸ್ ಅಷ್ಟು ಉಬ್ಬಲ್ಲ, ಗಟ್ಟಿ ಆಗ್ಬಿಡುತ್ತೆ. ಇವಾಗ ಪೂರಿಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ಪೂರಿನ ಲಟ್ಟಿಸ್ಕೊಂಡ್ಬಿಡ್ತೀನಿ. ಜಾಸ್ತಿ ಹೊತ್ತೇನಾಗಲ್ಲ, ಬೇಗ ಬೇಗ ಲಟ್ಟಿಸ್ಕೊಂಡ್ಬಿಡ್ಬೋದು. ಅದೇ ಏನಾದರೂ ಚಪಾತಿ ಥರ ಲಟ್ಟಿಸ್ಕೊಂಡು ಏನಾದರೂ ಒಂದೊಂದೇ ಚಪಾತಿನ ಬೇಯಿಸ್ತೀವಲ್ಲ, ಹಂಗೇನಾದ್ರು ಬೇಯಿಸ್ತು ಅಂದರೆ ಪೂರಿ ಪೂರಿ ಥರ ಇರಲ್ಲ, ಚಪಾತಿ ಅಂದರೆ ಎಣ್ಣೆಲಿ ಬೇಯಿಸಿರೋ ಚಪಾತಿ ಥರ ಆಗ್ಬಿಡುತ್ತೆ. ಹಾಗಾಗಿ ಇವಾಗ ಫಸ್ಟು ಪಟ ಪಟ ಅಂತ ಪೂರಿನ ಲಟ್ಟಿಸ್ಕೊಂಡ್ಬಿಡ್ತೀನಿ.
ಇವಾಗ ನನಗೆ ನನ್ನ ಮಗನಿಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂದ್ಬಿಟ್ಟು ಒಂದು ನಾಲ್ಕು ಪೂರಿನ ಲಟ್ಟಿಸ್ಕೊಂಡು ಇವಾಗ ಕರ್ಕೊತಿದ್ದೀನಿ. ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ. ಇದಕ್ಕೆ ನಾನು ಸೋಡಾ ಏನು ಯೂಸ್ ಮಾಡಿಲ್ಲ, ನಾರ್ಮಲ್ ಗೋಧಿ ಹಿಟ್ಟು, ಉಪ್ಪು ಮತ್ತು ನೀರನ್ನ ಹಾಕ್ಬಿಟ್ಟು ಕಲಿಸ್ಕೊಂಡಿರೋದು. ಕಲಿಸ್ಕೋಬೇಕಾದ್ರೆ ನಾನು ಎಣ್ಣೆನೂ ಸಹ ಹಾಕಿಲ್ಲ, ಹಾಗೇ ಕಟ್ ಕಲಿಸ್ಕೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ. ಈ ಸೈಡ್ ಪೂರಿ ಉಬ್ಬಬೇಕಾದ್ರೆ ಆ ಸೈಡು ಸಾಂಬಾರು ಸಹ ಚೆನ್ನಾಗಿ ಬೆಂದಿತ್ತು. ಒಂದು ಹತ್ತು ನಿಮಿಷ ಬೇಯಿಸಿದ್ದೀನಿ, ಯಾಕಂದರೆ ಕಾಳೆಲ್ಲ ಬೇಯಬೇಕಲ್ಲ, ಹಾಗಾಗಿ. ಇವಾಗ ಒಂದು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಒಂದು ಮೊಟ್ಟೆನ ಒಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಪೂರಿ ಮತ್ತು ಏನಾದರೂ ದೋಸೆ ಎಲ್ಲ ತಿನ್ನಬೇಕಾದ್ರೆ ಮಧ್ಯ ಮಧ್ಯೆ ಒಂದೊಂದು ಪೀಸು ಮೊಟ್ಟೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನಾನು ಈ ಒಂದು ಮೊಟ್ಟೆ ಮಾತ್ರ ಈ ರೀತಿ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಮೊಟ್ಟೆ ಒಡ್ೊಡ್ಕೊಳ್ಳೋಂಗೆ ಸಿಗಬಾರ್ದು ಅಂತ ಹೇಳಿದ್ರೆ ಇನ್ನು ನಾನು ಇನ್ನೂ ಎರಡು ಮೊಟ್ಟೆನ ಒಡೆದ್ಬಿಟ್ಟು ಹಾಗೆ ಬಿಡ್ತೀನಿ. ಅಂದರೆ ಮೊಟ್ಟೆ ಹಾಗೆ ಸಿಗಬೇಕು ಒಂದೊಂದು ಮೊಟ್ಟೆ ಅಂತ ಹೇಳಿಬಿಟ್ಟು. ಇವಾಗ ನಾನು ಟೋಟಲ್ ಮೂರು ಮೊಟ್ಟೆ ಒಡೆದಿದ್ದು, ಒಂದು ಮೊಟ್ಟೆನ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟೆ, ಇನ್ನೆರಡು ಮೊಟ್ಟೆನ ಹಾಗೇ ಬೇಯೋಕ್ಕೆ ಅಂತ ಬಿಟ್ಟಿದ್ದೀನಿ. ಇವಾಗ ಒಂದು ನಾಲ್ಕು ಮೊಟ್ಟೆನ ನಾನು ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಹಿತ್ಕಿದ ಬೇಳೆ ಮೊಟ್ಟೆ ಸಾಂಬಾರು ರೆಡಿ ಆಯಿತು. ಸಖತ್ತಂದರೆ ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ಇದು ಕುದಿಯೋ ಅಷ್ಟರಲ್ಲಿ ನಾನು ಪಾತ್ರೆನೂ ಸಹ ತೊಳ್ಕೊಂಬರ್ತೀನಿ. ಬೆಳಗ್ಗೆ ಟಿಫನಿಂದು ಮತ್ತು ಇವಾಗ ಸಾಂಬಾರು ಮಾಡಿದ್ನಲ್ಲ ಅಷ್ಟು ಪಾತ್ರೆಗಳು ಬಿದ್ದಿದ್ದಾವೆ.
ಇವಾಗ ಹಿತ್ಕಿದ ಬೇಳೆ ಮೊಟ್ಟೆ ಸಾಂಬಾರು ರೆಡಿ ಆಯಿತು. ಹಾಗೆ ಬಿಸಿ ಬಿಸಿ ಪೂರಿನೂ ಸಹ ರೆಡಿ ಆಯಿತು.
ಇನ್ನೊಂದು ಸ್ವಲ್ಪ ಪೂರಿ ಅಂದರೆ ಇವಾಗ ನನಗೆ ನನ್ನ ಮಗುಂಗೆ ಅಷ್ಟೇ ಮಾಡ್ಕೊತಿರೋದು, ಇನ್ನೊಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಆಮೇಲೆ ಬೇಕು ಅಂದರೆ ನನ್ನ ಹಸ್ಬೆಂಡ್ ಏನಾದರೂ ಊಟಕ್ಕೆ ಬರ್ತೀನಿ ಅಂದರೆ ಮಾಡೋಣ ಅಂದ್ಬಿಟ್ಟು. ಇವಾಗ ಇದು ರೆಡಿ ಆಯಿತು. ಇವಾಗ ಬ್ಯಾಟಿಂಗ್ ಮಾಡೋದಷ್ಟೇ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ.
ಈಗ ತಿನ್ನೋಣ ಅಂದ್ಬಿಟ್ಟು ಇವಾಗ ಪೂರಿ ಮತ್ತು ಸಾಂಬಾರನ್ನ ಹಾಕ್ಕೊಂಡಿದ್ದೀನಿ. ನೋಡಿ ಏನು ಸಖತ್ತಾಗಿತ್ತು ಗೊತ್ತಾ, ಟೇಸ್ಟು ಮಸ್ತಾಗಿತ್ತು.
ಮತ್ತು ನಾನು ವೀಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ. ಇವಾಗ ಎಲ್ಲಿ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀವಪ್ಪ ಅಂದರೆ ನಮ್ಮ ಅಜ್ಜಿ ನೋಡೋಕ್ಕೆ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀವಿ. ನಮ್ಮ ಅಜ್ಜಿನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅಂದರೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿ ಆಪ್ರೇಷನ್ ಆಗಿದೆ. ಅವ್ರನ್ನ ನೋಡೋಕೆ ಹೋಗ್ತಿದ್ದೀವಿ. ಹಸ್ಬೆಂಡ್ ಬೇಗ ಬಂದಿದ್ರಲ್ಲ, ಹಾಗಾಗಿ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ ಅಂತ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅನಿಸುತ್ತೆ. ತುಂಬ ಬಿಸಿಲು ಅಂದರೆ ಬಿಸಿಲು. ನಾವು ಆಲ್ರೆಡಿ ಹೊರಟಾಗಲೇ ನಾಲ್ಕು ಗಂಟೆ ಮಾತ್ರ ಬಿಸಿಲು ಮಾತ್ರ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಹೊಡಿಯುತ್ತಲ್ಲ ಆ ರೇಂಜಿಗೆ ಬಿಸಿಲು ಹೊಡಿತಿತ್ತು. ಇವಾಗ ಆಸ್ಪತ್ರೆಗೆ ಹೋಗಿ ಅಜ್ಜಿನ ನೋಡಿಕೊಂಡು ಇವಾಗ ವಾಪಸ್ ಮನೆ ಕಡೆಗೆ ಹೊರಟಿದ್ದೀವಿ. ಅಲ್ಲೇನು ವೀಡಿಯೋ ಕ್ಲಿಪ್ಪಿಂಗ್ಸ್ ನಾನೇನು ಮಾಡ್ಕೊಳ್ಳಿಲ್ಲ. ಆಸ್ಪತ್ರೆಯಲ್ಲೆಲ್ಲ ವೀಡಿಯೋ ಮಾಡೋದು ಅಷ್ಟು ನನಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನೇನು ಮಾಡ್ಕೊಳ್ಳಿಲ್ಲ. ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಹಸ್ಬೆಂಡು ಗಾಡಿ ತೊಗೊಂಬರ್ತೀನಿ, ಇಲ್ಲೇ ನಿಂತೀರಿ ಅಂತ ಹೇಳಿದರು. ಇವಾಗ ಮನೆ ಕಡೆಗೆ ಬರಬೇಕಾದ್ರೆ ಹಾಗೆ ಆಗಿತ್ತು.
ಸಂಜೆ
ಹಾಗೆ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನನಗೆ ತುಂಬ ದಿನದಿಂದ ನೂಡಲ್ಸ್ ತಿನ್ನಬೇಕು ಅನ್ನಿಸ್ತಿತ್ತು. ಹಾಗಾಗಿ ನೂಡಲ್ಸ್ ತಿನ್ನೋಕ್ಕೆ ಅಂದ್ಬಿಟ್ಟು ಬಂದ್ವಿ. ನೂಡಲ್ಸು ಮತ್ತು ಒಂದು ನೂಡಲ್ಸು ಮತ್ತು ಒಂದು ಗೋಬಿನ ತೊಗೊಂಡ್ವಿ. ಹಸ್ಬೆಂಡ್ ನನಗೇನು ನೂಡಲ್ಸ್ ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವರು ಗೋಬಿ ಮತ್ತು ಗೋಬಿ ಮಾತ್ರ ತಿಂದರು. ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ನೂಡಲ್ಸ್ನ ತಿಂತಿದ್ದೀವಿ. ನನ್ನ ಮಗನೂ ಅಷ್ಟೇ ಒಂದು ನಾಲ್ಕು ಸ್ಪೂನ್ ತಿಂದೇನೋ ಅಷ್ಟೇ ನೂಡಲ್ಸು, ಅವನು ಸಹ ಏನು ತಿಂದಿಲ್ಲ. ಆಮೇಲೆ ನೂಡಲ್ಸ್ ಎಲ್ಲ ನಾನೇ ಖಾಲಿ ಮಾಡಿದ್ದಾಯಿತು. ಅಪ್ಪ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಗೋಬಿನ ತಿಂದರು. ಅದನ್ನು ತಿನ್ಕೊಂಬರ್ಬೇಕಾದ್ರೆ ನನ್ನ ಮಗ ಐಸ್ ಕ್ರೀಮ್ ಬೇಕು ಅಂತ ಹೇಳ್ದೆ. ನಾವು ರೆಗ್ಯುಲರಾಗಿ ಹೋಗುವಂಥ ಐಸ್ ಕ್ರೀಮ್ ಶಾಪ್ಗೆ ಬಂದುಬಿಟ್ಟು ಅವನು ಸ್ಟ್ರಾಬೆರಿ ಕೋನ್ ತೊಗೊಂಡ, ನನ್ನ ಹಸ್ಬೆಂಡು ಪಿಸ್ತಾ ಕೋನ್ ತೊಗೊಂಡ್ರು. ನನಗೆ ಇಲ್ಲಿ ಬಂತು ಅಂದರೆ ರೆಗ್ಯುಲರಾಗಿ ಇಷ್ಟ ಆಗೋದು grape juice with vanilla ice cream. ಇದನ್ನು ತೊಗೊಂಡೆ. ಇದು ಚೆನ್ನಾಗಿರುತ್ತೆ ಟೇಸ್ಟು. ನಾನು ಹೋದಾಗಲೆಲ್ಲ ಇದೇ ತೊಗೊಳ್ಳೋದು. ನನಗೆ ಐಸ್ ಕ್ರೀಮ್ಗಿಂತ ಇದೇ ತುಂಬ ಇಷ್ಟ ಆಗೋದು. ತೊಗೊಂಡು ಅಲ್ಲೇ ತಿಂತಾಯಿದ್ದೀವಿ. ಅಲ್ಲಿ ಸಿಟ್ಟಿಂಗ್ ವ್ಯವಸ್ಥೆ ಎಲ್ಲ ಇಲ್ಲ, ಹಾಗೆ ನಿಂತ್ಕೊಂಡೇ ತಿಂದ್ಕೊಂಡು ಮನೆ ಕಡೆಗೆ ಹೊರಟು.
ಫೈನಲಿ ಮನೆಗೆ ರೀಚ್ ಆದ್ವಿ. ಇವಾಗ ಟೈಮ್ ಬಂದು ಆರೂವರೆ. ಹಬ್ಬ ಇವತ್ತೇನು ಟ್ರಾಫಿಕ್ ಅಂತೀರ, ಇವತ್ತು ಶನಿವಾರ ಆಗಿರೋದ್ರಿಂದ ಫುಲ್ಲು ಟ್ರಾಫಿಕ್ ಜಾಮು. ಟ್ರಾಫಿಕಲ್ಲೇ ಅರ್ಧ ತಲೆನೋವು ಬಂತು ನನಗೆ. ನನಗೆ ಹೊರ್ಗಡೆ ಯೂಶ್ವಲಿ ಹೋಗೋಕ್ಕೆ ಇಷ್ಟ ಆಗಲ್ಲ, ಅಂಥದ್ರಲ್ಲೂ ಈ ಟ್ರಾಫಿಕ್ ಏನಾದರೂ ಇದ್ಬಿಡ್ತು ಅಂದರೆ ನನಗೆ ಇನ್ನೂ ಬೇಜಾರಾಗ್ಬಿಡುತ್ತೆ. ಹೋಗಿ ನೋಡಿಕೊಂಡು ಬಂದ್ವಿ. ಬರ್ತಾ ಹಾಗೇ ನನಗೆ ನೂಡಲ್ಸ್ ತಿನ್ನಬೇಕು ಅನಿಸ್ತಿತ್ತು. ತುಂಬ ದಿನವೇ ಆಗೋಗಿತ್ತು ನೂಡಲ್ಸ್ ತಿಂದು, ಹಾಗಾಗಿ ನೂಡಲ್ಸ್ ತಿಂದ್ಕೊಂಡು ಗೋಬಿ ತಿಂದ್ಕೊಂಡು ಹಾಗೆ ನನ್ನ ಮಗ ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಿದ್ದ. ಅದಕ್ಕೆ ನಮ್ಮ ಏರಿಯಾದಲ್ಲಿ ಅಲ್ಲೇ ಫ್ರೆಶ್ಶಾಗಿ ಮಾಡಿ ಇಟ್ಕೊಂಡಿರ್ತಾರೆ, ಅಂದರೆ ಟೂ ಡೇಸ್ಗೆ ಒನ್ಸ್ ಮಾಡ್ಕೊತಾರೆ ಅನಿಸುತ್ತೆ. ಅಲ್ಲಿ ಹೋಗ್ಬಿಟ್ಟು ಕೊಡಿಸ್ಕೊಂಬಂದ್ವಿ. ನನ್ನ ಮಗನಿಗೆ ಈ ಪ್ಯಾಕೆಟ್ ಐಸ್ ಕ್ರೀಮ್ ಏನಾದರೂ ಕೊಡಿಸ್ತು ಅಂದರೆ ಅವನಿಗೆ ಇಮಿಡಿಯೇಟಾಗಿ ಅಲರ್ಜೀಸ್ ಥರ ಆಗಿಬಿಡುತ್ತೆ.
ಅಂದರೆ ಫ body full small small pimples ಮತ್ತು ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ ಪ್ಯಾಕೆಟ್ಸ್, ಅಂದರೆ ಐಸ್ ಕ್ರೀಮ್ಸ್ ಎಲ್ಲ ಅವಾಯ್ಡ್ ಮಾಡ್ತೀವಿ. ಇವಾಗ ಅಲ್ಲಿ ತಿಂದಿದ್ದರಿಂದ ಅವ್ನಿಗೇನು ಸೈಡ್ ಎಫೆಕ್ಟ್ಸ್ ಥರ ಯಾವುದೂ ಆಗಿಲ್ಲ, ಹಾಗಾಗಿ ಅಲ್ಲೇ ಹೋಗಿ ತೊಗೊಂಬಂದ್ವಿ. ಇಲ್ಲಿ ಪ್ಯಾಕೆಟ್ಸ್ ಏನಾದರೂ ಕೊಡಿಸ್ತೀವಿ ಅಂದರೆ ಅವನಿಗೆ ಅಂದರೆ ಯೂಸ್ ಮಾಡಿರ್ತೀವಲ್ಲ, ಅದ್ರದ್ದು ಗೊತ್ತಿರುತ್ತಲ್ಲ ಹೇಗೆ ರಿಯಾಕ್ಟ್ ಆಗುತ್ತೆ ಅಂತ ಅವ್ನ ಬಾಡಿಗೆ. ಆ ಕಂಪ್ನಿದು ಮಾತ್ರನೇ ತೊಗೊಂಬರ್ತೀವಿ, ಬೇರೆದೆಲ್ಲ ಕೊಡೋಕ್ಕೋಗಲ್ಲ, ಯಾಕಂದರೆ ಅವನಿಗೆ ಬೇಗ ರಿಯಾಕ್ಟ್ ಆಗಿಬಿಡುತ್ತೆ. ಲಾಸ್ಟ್ ಹಾಂ ಲಾಸ್ಟ್ ಟೈಮ್ ಹಾಗೆ ಆಗಿ full two days two to three days suffer ಆಗಿದ್ದ. ಆವಾಗಲಿಂದ ಐಸ್ ಕ್ರೀಮ್ ಎಲ್ಲ ಫುಲ್ಲು ಅವನಿಗೆ ಸೆಟ್ ಆಗೋವಂಥದ್ದು ಇವಾಗ ತಿಳ್ಕೊಂಬಿಟ್ಟಿದ್ದೀನಿ, ಅದು ಮಾತ್ರನೇ ಕೊಡ್ತೀನಿ. ಹಾಗೆ ಐಸ್ ಕ್ರೀಮ್ ತಿನ್ಕೊಂಡು ಇವಾಗ ಮನೆಗೆ ಬಂದ್ವಿ. ಇನ್ನೇನು ನನಗಂತೂ ಊಟ ಬೇಡ, ಯಾಕಂದರೆ ನೂಡಲ್ಸು ನನ್ನ ಹಸ್ಬೆಂಡ್ ತಿನ್ನಲಿಲ್ಲ, ನನ್ನ ಮಗ ಸ್ವಲ್ಪನೇ ತಿಂದಿದ್ದು. ಪೂರ್ತಿ ನೂಡಲ್ಸ್ ನಾನು ಒಬ್ಬಳೇ ತಿಂದಿದ್ದೀನಿ. ಹಸ್ಬೆಂಡು ಮತ್ತು ಮಗ ಗೋಬಿ ತಿಂದರು. ನಾನೇನು ಗೋಬಿ ತಿನ್ನೋಕೆ ಹೋಗಲಿಲ್ಲ, ಯಾಕಂದರೆ ನೂಡಲ್ಸೇ ತಿನ್ನಲ್ಲ, ಹಾಗಾಗಿ ಅಪ್ಪ ಕೈ ನೋವು ಅಂತೀರಿ. ಇವಾಗಿನ ನೂಡಲ್ಸ್ ತಿಂದಿರೋದ್ರಿಂದ ನನಗೊಂಚೂರು ಊಟನೇ ಬೇಡ. ಇನ್ನು ಹಸ್ಬೆಂಡ್ಗೆ ಅಂದ್ಬಿಟ್ಟು ಮಧ್ಯಾಹ್ನ ಪೂರಿಗೆ ಅಂತ ಕಲಸಿಟ್ಟಿದ್ದೆ. ಪೂರಿ ಹಿಟ್ಟು ಸ್ವಲ್ಪ ಇದೆ. ಹಸ್ಬೆಂಡ್ ಮಧ್ಯಾಹ್ನ ತಿ ಅಲ್ಲ ಆಫೀಸ್ ಹತ್ರನೇ ಹೊರಗಡೆ ಊಟ ಮಾಡ್ಕೊಂಡ್ರಂತೆ, ಹಾಗಾಗಿ ಅದಿದೆ. ಇವಾಗ ಏನಾದರೂ ಅವ್ರು ಊಟ ಮಾಡ್ತೀನಿ ಅಂದರೆ ಇವಾಗ ಪೂರಿನ ಲಟ್ಟಿಸ್ಬಿಟ್ಟು ಕೊಡ್ತೀನಿ. ಇನ್ನು ಮಿಷಿನಿಗೆ ಬಟ್ಟೆನೂ ಸಹ ಹಾಕಬೇಕು. ಇಲ್ಲಿ ನಮ್ಮ ಮನೆ ಹತ್ರ ಯಾರೋ ಸಾಂಬಾರು ಪೌಡರ್ಗೆ ಉರಿತಿದ್ದಾರೆ, ಮೆಣಸಿನ್ಕಾಯಿ ಉರಿತಿದ್ದಾರೆ, ಗಂಟ್ ಘಾಟ್ ಬಂದು ಗಂಟ್ಲಿಗೆ ಬಡಿತಿದೆ, ಕೆಮ್ಮು ಬರ್ತಾಯಿದೆ. ಹಾಗೆ ಇನ್ನು ಬಟ್ಟೆನೂ ಸಹ ಹಾಕಿಲ್ಲ. ಇವತ್ತು ಪ್ಲ್ಯಾನ್ ಇರಲಿಲ್ಲ ಹಾಸ್ಪಿಟಲ್ಗೆ ಹೋಗಿ ನೋಡ್ಕೊಬರೋದು, ನಾಳೆ ಹೋಗೋಣ ಅಂದ್ಕೊಂಡಿದ್ವಿ. ಹಸ್ಬೆಂಡ್ ಆಫೀಸಿಂದ ಬೇಗ ಬಂದ್ರಲ್ಲ, ಇವತ್ತೇ ಹೋಗಿ ನೋಡ್ಕೊಂಬಂದ್ಬಿಡೋಣ ಬಾ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದ್ವಿ. ಇವಾಗ ಫಸ್ಟು ಮಿಷಿನಿಗೆ ಬಟ್ಟೆ ಹಾಕಬೇಕು. ಮಿಷಿನಿಗೆ ಬಟ್ಟೆ ಹಾಕಿ ಸ್ವಲ್ಪ ತುತ್ಕೋಬೇಕು. ನನಗೆ ಅಲ್ಲೇ ಒಂಥರ ಸಾಕಾದಂಗೆ ಅನ್ನಿಸ್ತಿದೆ ಹೋಗಿ ಬಂದಿದ್ದು. ನನಗೆ ಹೊರ್ಗಡೆ ಹೋಗಿ ಬಂತಂದರೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಸುಮ್ಮನೆ ಕುತ್ಕೊಂಡ್ಬಿಡ್ಬೇಕು, ಆವಾಗ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮಿಷಿನಿಗೆ ಬಟ್ಟೆ ಹಾಕಿ ಮಿಷಿನಿಗೆ ಬಟ್ಟೆ ಹಾಕ್ಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ.
ಮತ್ತು ನಾನು ವೀಡಿಯೋನ ಭಾನುವಾರ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಇವತ್ತು ಕರೆಂಟೇ ಇಲ್ಲ. ಬೆಳಗ್ಗೆ ಎಂಟೂವರೆಗೇನೋ ಹೋಗಿದ್ದು ಕರೆಂಟು, ಸಂಜೆ ಆರು ಮುಕ್ಕಾಲು ಏಳು ಗಂಟೆವರೆಗೂ ಕರೆಂಟೇ ಇರಲಿಲ್ಲ. ಒಂದು ಸಲಿನೂ ಸಹ ಕರೆಂಟ್ ಬಂದು ಹೋಗಿದ್ದು ಮಾಡಿಲ್ಲ. ಬೆಳಗ್ಗೆ ಹೋಗಿರೋದು ಇನ್ನು ಸಂಜೆ ಆರು ಗಂಟೆಲೇನೋ ಒಂದ್ಸಲಿ ಒಂದು ಟೂ ಮಿನಿಟ್ಸ್ ಕೊಟ್ಟು ತಿರ್ಗಾ ಕರೆಂಟೇ ಇರಲಿಲ್ಲ. ಬೆಳಗ್ಗೆಯಿಂದ ಏನು ಕೆಲಸನೂ ಸಹ ಆಗಿರಲಿಲ್ಲ. ಕಸ ಗುಡಿಸಿ ನೆಲ ಒರೆಸಿ ವಾರ ಒಂದು ಮಾಡಿದ್ವಿ. ಹೂವು ಚೇಂಜ್ ಮಾಡೋದು ಇತ್ತಲ್ಲ, ಅಸ್ ಅದಕ್ಕೋಸ್ಕರ ಅಷ್ಟೇ ಮಾಡಿದ್ದಿದ್ದು. ಇವಾಗ ಸಂಜೆಗೆ ಸ್ಪೆಷಲ್ ಸಂಡೇ ಆಗಿರೋದ್ರಿಂದ ಸ್ಪೆಷಲಾಗಿ ಏನಾದರೂ ಮಾಡಬೇಕಲ್ಲ, ಕರೆಂಟ್ ಬರೋದೇ ವೆಯ್ಟ್ ಮಾಡ್ತಿದ್ದೆ. ಕರೆಂಟ್ ಬಂದಿದ್ದ ತಕ್ಷಣ ಹಸ್ಬೆಂಡ್ನ ಕಳಿಸ್ಬಿಟ್ಟು ಚಿಕನ್ನ ತರಿಸ್ಕೊಂಡೆ. ಇವಾಗ ಬಿರಿಯಾನಿನ ಮಾಡ್ತಿದ್ದೀನಿ. ನನಗೆ ತುಂಬ ದಿನ ಆಗೋಗಿತ್ತು ಗ್ರೀನ್ ಕಲರ್ ಬಿರಿಯಾನಿ ಮಾಡಿ, ಹೈದ್ರಾಬಾದ್ ಬಿರಿಯಾನಿ ಮಾಡಿ ಮಾಡಿ ಗ್ರೀನ್ ಕಲರ್ ಬಿರಿಯಾನಿ ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಗ್ರೀನ್ ಕಲರ್ ಬಿರಿಯಾನಿನ ಮಾಡ್ತಿದ್ದೀನಿ, ನಾಟಿ ಸ್ಟೈಲ್. ಆಮೇಲೆ ಇನ್ನೊಂದು ಸ್ವಲ್ಪ ಚಿಕನ್ನ
ಪೆಪ್ಪರ್ ಚಿಕನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಸೈಡು ಹರಿಯಾಲಿ ತಂದೂರಿ ಚಿಕನ್ ಮಾಡೋಕ್ಕೆ ಅಂದ್ಬಿಟ್ಟು ಮ್ಯಾರಿನೇಟೇಷನ್ ಮಾಡೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಪೆಪ್ಪರ್ ಚಿಕನು ಸಹ ಆಲ್ಮೋಸ್ಟ್ ಇನ್ನೇನು ರೆಡಿ ಆಗೋಕ್ಕೆ ಬಂತು. ಈ ಸೈಡು ತಂದೂರಿನ ಮಾಡ್ಕೊತಿದ್ದೀನಿ. ಫಸ್ಟು ನಾನು ಈ ಥರ ಪ್ಯಾನಲ್ಲೇ ಬೇಯಿಸ್ಕೊತೀನಿ, ಯಾಕಂದರೆ ಚಿಕನ್ ನೀಟಾಗಿ ಕುಕ್ ಆಗಬೇಕು. ಒಂದೇ ಸಲ ತಂದೂರಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಏನಾದರೂ ಕುಕ್ ಮಾಡ್ತೀನಿ ಅಂದರೆ ನನಗೆ ಇಷ್ಟನೇ ಆಗಲ್ಲ, ಯಾಕಂದರೆ ಒಳಗೆಲ್ಲ ಹಸಸಿ ಇರುತ್ತೆ, ಮೇಲ್ಗಡೆ ಮಾತ್ರ ಬೆಂದಿರುತ್ತೆ. ಅದಕ್ಕೋಸ್ಕರ ನಾನು ಫಸ್ಟು ಒಂದು ಪ್ಯಾನಲ್ಲಿ ಬೇಯಿಸ್ಕೊಂಬಿಟ್ಟು ಆಮೇಲೆ ನಾನು ತಂದೂರಿ ಸ್ಟ್ಯಾಂಡಲ್ಲಿ ಬೇಯಿಸ್ಕೊತೀನಿ, ಆವಾಗ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಬಿರಿಯಾನಿನೂ ಸಹ ರೆಡಿಯಾಗಿತ್ತು. ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ದಮ್ ಕಟ್ಟೋಕ್ಕೆ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಮಾಡ್ಕೊತೀನಿ ನಾನು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ ತಂದೂರಿದು. ಇನ್ನೊಂದು ಸ್ವಲ್ಪ ಇನ್ನೊಂದ್ಸಲಿ ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಮಾಡು ಅಂತ ಹೇಳಿದ್ರು ಹಸ್ಬೆಂಡು. ಸಂಡೇ ಸ್ಪೆಷಲ್ಗೆ ಬಂದುಬಿಟ್ಟು ನಾನಿಲ್ಲಿ ಚಿಕನ್ ಬಿರಿಯಾನಿ, ಪೆಪ್ಪರ್ ಫ್ರೈ ಮತ್ತು ಚಿಕನ್ ತಂದೂರಿ, ಕುಕುಂಬರ್, ಆನಿಯನ್ ಇವತ್ತಿನ ಡಿನ್ನರ್ ಆಗಿತ್ತು.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಿದ್ದೀನಿ. ಊಟ ಬಂದ್ಬಿಟ್ಟು ಇವತ್ತು ಸಂಡೇ ಅಲ್ವಾ, ಸಂಡೇ ಆಗಿರೋದ್ರಿಂದ ಸಂಡೇ ಸ್ಪೆಷಲ್ ಏನಾದರೂ ಮಾಡಬೇಕಲ್ವ, ಹಾಗಾಗಿ ಇವತ್ತು ಚಿಕನ್ ಬಿರಿಯಾನಿ ಮಾಡಿದ್ದೆ. ಆಲ್ ಟೈಮ್ ಫೇವ್ರೇಟ್, ನನ್ನ ಫೇವ್ರೇಟ್ ಗ್ರೀನ್ ಕಲರ್ ಬಿರಿಯಾನಿ. ಸ್ವಲ್ಪ ಪೆಪ್ಪರ್ ಚಿಕನ್, ಹರಿಯಾಲಿ ತಂದೂರಿ ಚಿಕನ್ ಮಾಡಿದ್ದೆ. ಹರಿಯಾಲಿ ತಂದೂರಿ ಚಿಕನ್ ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಬಿರಿಯಾನಿನೂ ಅಷ್ಟೇ ಚೆನ್ನಾಗಿತ್ತು. ಪೆಪ್ಪರ್ ಚಿಕನ್ನು ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಕಡಿಮೆ ಆಗಿಬಿಟ್ಟಿತ್ತು, ಅದರ್ವೈಸ್ ಅದು ಸಹ ಚೆನ್ನಾಗಿತ್ತು. ನನಗೆ ಏನೇ ಒಂದು ಇವಾಗ ಚಿಕನ್ ಐಟಮ್ಸಲ್ಲಿ ಒಂದೇ ಬಿರಿಯಾನಿನೇ ಮಾಡಿಬಿಡೋದು ಬದಲು ಏನೇ ಆಗಲಿ ಇಷ್ಟು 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 ಇವಾಗ ಒಂದೂವರೆ ಕೆ ಜಿ ಚಿಕನ್ ಇದ್ದರೆ ಅರ್ಧ ಕೆ ಜಿ ಬಿರಿಯಾನಿ, ಅರ್ಧ ಕೆ ಜಿ ಫ್ರೈ, ಅರ್ಧ ಕೆ ಜಿ ಆ ಥರ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ. ಎಲ್ಲ ಒಂದೇ ಥರ ತಿನ್ನೋಕ್ಕೆ ಬೋರ್ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಯಾವಾಗಲೇ ಚಿಕನ್ ತಂದ್ರೂ ಈ ಥರ ಎರಡರಿಂದ ಮೂರು ವೆರೈಟೀಸ್ ಮಾಡೇ ಮಾಡ್ತೀನಿ. ಒಂದೇ ಬಿರಿಯಾನಿನೇ ಮಾಡಲ್ಲ, ಇಲ್ಲ ಗ್ರೇವಿನೇ ಮಾಡಿಬಿಡಲ್ಲ. ಸಾಂಬಾರು ಏನಾದ್ರು ಮಾಡ್ತೀವಿ ಅಂದರೆ ಸಾಂಬಾರು ಮಾಡಿಬಿಟ್ಟು ಸ್ವಲ್ಪ ಫ್ರೈ, ಅಂದರೆ ಸಾಂಬಾರಲ್ಲಿ ಚಿಕನ್ ಬೆಂದಿರುತ್ತಲ್ಲ ಅದನ್ನು ತೊಗೊಂಡು ಫ್ರೈ ಮಾಡ್ಕೊತೀನಿ. ಅದರ್ವೈಸ್ ಎರಡು ಥರ ಅಂತೂ ಮಾಡೇ ಮಾಡ್ತೀನಿ. ಊಟ ಎಲ್ಲ ಮುಗೀತು, ಇನ್ನು ಪಾತ್ರೆ ತೊಳೆದಿಲ್ಲ, ಪಾತ್ರೆ ತೊಳಿಬೇಕು. ಇವತ್ತಿನ ವಿಡಿಯೋನ ನಾನು ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.